ಅದಕ್ಕವ ಅದಕ್ಕೆ ಹೇಳ್ತಾ ಇದೀಯೇ? ಓ ಮಾವ ಓದಕ್ ಹೋದ ಅನ್ಬಿಟ್ಟು ಅಳ್ತಾ ಕೂತಿದೀಯಾ? ಅದೇ ನನ್ನ ಊರಿಗೆ ಬುತ್ಕೋದು, ನಾನು ಅಮ್ಮನು ಅಪ್ಪನು ಓದ್ಬೇಕು. ಅಯ್ಯ ಹೋಗ ಸುಮ್ಕಿರು. ಓಹೋ ಮಾವ ಹೋಗಂತಿದ್ಬಿಟ್ಟು ಈಗ ಅಲ್ಲೇ ಊರ್ಗೇನಾಗೋಯ್ತಾ ಅವನು ಅಪ್ಪನುವೇ. ಯಾಕವ ಯಾಕಂಗ ಅಳ್ತಾ ಇದ್ದೀ? ಸುಮ್ಮನಿರು ಅಳ್ಬೇಡ, ಬತ್ತಾನೆ ಓದಕ್ ಹೋಗನೆ, ಓದಕ್ ಹೋಗನೆ, ಸುಮ್ಮನಿರು ಅಳ್ಬೇಡ, ಬತ್ತಾನೆ ಸುಮ್ಕಿರು. ಬರೋದು ಬೇಡ ಏನು ಬೇಡ, ನಂಗೆ ಅವನ್ ಕಂದ್ರೆ ಇಷ್ಟ ಇಲ್ಲ, ಮದುವೆ ಆಗಕ್ಕಿಲ್ಲ ನಾನು. ಯಾಕವ ಯಾಕೆ ಬೋದ್ನಾ? ಏನಂದ? ಏನು ಅಂದಿಲ್ಲ ಅದ್ದಿ, ನಂಗೆ ಯಾಕೋ ಮಾವನ್ ಕಂದ್ರೆ ಇಷ್ಟ ಇಲ್ಲ ಮದ್ವೆ ಆಗಕ್ಕೆ, ನಂಗೆ ಬೇಡ ಮಾವ, ನನ್ನ ಊರು ಬುತ್ಕೋದು ಬಾ. ಯಾಕೆ ಮಾವ ಬೇಡ ಅಂದಿಯ? ಇಷ್ಟು ದಿವಸ ಮದ್ವೆ ಆಯ್ತೀನಿ ಮದ್ವೆ ಆಯ್ತೀನಿ ಅನ್ಬಿಟ್ಟು ಪರವಾಗಿಲ್ಲ ಬಿಡು. ನಂಗೆ ಇಷ್ಟ ಇಲ್ಲ ಅಂದ್ಮೇಲೆ ಇಷ್ಟ ಇಲ್ಲ, ಒಂದ್ಸತಿ ಹೇಳಿದ್ರೆ ಅರ್ಥ ಆಯ್ಕಿಲ್ವಾ? ನನಗೆ ಅವ್ನ್ ಕಂದ್ರೆ ಇಷ್ಟ ಇಲ್ಲ, ಚಂದಾಗಿಲ್ಲ ನೋದಕ್ಕೆ. ನಾನು ಅವನಿಗಿಂತ ಚೆನ್ನಾಗಿರೋ ಹುಡುಗನ್ ಮದ್ವೆ ಆಗ್ಬೇಕು ನಾನು. ನಂಗೆ ಇಷ್ಟ ಇಲ್ಲ, ನನ್ನ ಊರಿಗೆ ಬುತ್ಕೋದು ಬಾ, ಸುಮ್ಮನೆ ತಲೆ ತಿನ್ಬೇಡ. ಅದೇ ಕವ ಬೋದ್ನಾ ಮಾವ? ಬೋದ್ರು ಬೈಲಿ ಸುಮ್ಕಿರು, ಗಂಡ ಅದನ್ನೊಂದು ಮದ್ ಬೈತಾನಪ್ಪ, ಅದಕ್ಕೆಲ್ಲ ತಲೆಗೆಡ್ಸ್ಕೊಳಕ್ ಅದದ. ಸುಮ್ಮನಿರು ಆಯ್ತು, ಬೇಜಾರು ಮಾಡ್ಕೊಬೇಡ. ಓದು ಇಲ್ಲ ಏನೂ ಇಲ್ಲ, ಅವನ ಮದ್ವೆ ಆಗಕ್ಕೆ ನಂಗೆ ಇಷ್ಟ ಇಲ್ಲ, ನನಗೆ ಬೇಡ. ಅದೇ ನನ್ನ ಊರಿಗೆ ಬುತ್ಕೋದು, ನಿಂದ ಅಮ್ಮ ನಿನ್ ಕಾಲ್ ಕತ್ಕೋತೀನಿ, ನನ್ಗೆ ಇಲ್ಲಿ ಇರಕ್ಕೆ ಇಷ್ಟ ಇಲ್ಲ ಬುದು, ಇಲ್ಲ ಅಂದ್ರೆ ನನಗೆ ಗೊತ್ತಲ್ಲ ಹೋಯ್ತೀನಿ ನನ್ನ ನಕ್ಕೊಂಡೆಯ. ನೋಡ್ಕೊಂಡು ಹೋದಿ ಇದಕ್ಕೆ ಗಾಡಿಯೇ ಹೋಗು, ಅಲ್ಲಿ ಮಾವ ಬರ್ಲಿ, ಕೂಟ್ರಲ್ಲಿ ಬಿಡ್ಸ್ಕೊಟ್ಟನ್ ಸುಮ್ಕಿರು. ಮೊದ್ಲು ಬುತ್ಕೋದು, ನಾನು ಮೊದಲು ಊರಿಗೆ ಹೋಗ್ಬೇಕು, ನನಗೆ ಇಷ್ಟ ಇಲ್ಲ, ನಾನು ಮದ್ವೆ ಇಷ್ಟ ಇಲ್ಲ ಅಂತ ಅಪ್ಪನಿಗೂ ಅಮ್ಮನಿಗೂ ಹೇಳ್ಬೇಕು ಬಿರ್ನೆ. ನನಗೆ ಕಕ್ಕ ಹೋಗಿ ನನ್ನ ನನಗೆ ಮಾವನ್ ಕಂಡ್ರೆ ಇತ್ತನೇ ಆಯ್ತಲ್ಲ ಒಂದು ತೂರುವೆ. ಅದೇ ಕವ ಬೋದ್ನ ಬೋದ್ನ ಆಕಾಶ ಅದ್ಕಂಗಂತ ಇದೆಯಾ? ಇಲ್ಲ ಕಣ್ಣೆ ಅಜ್ಜಿ ಬೋದಿಲ್ಲ, ಪಾಪ ಅವನ್ಯಾಕೆ ಬೋದನು, ನಂಗೆ ಇಷ್ಟ ಇಲ್ಲ ಒಂದು ತೂರುವೆ ಮದ್ವೆ ಆಗಕ್ಕೆ ಅವನ್ನ. ಮತ್ತೆ ನೆನ್ನೆ ತಾನೆಯ ಮೀನು ಹಿಡ್ಕೊ ಬಂದೆ ನಮ್ಮ ಮಾವನ್ಗೆ ಇಷ್ಟ ಅಂದ್ಬಿಟ್ಟು ಈ ನಿನ್ ಗುಟ್ಲೆ ಸುತ್ತಿದೆ. ಈಗ ಹೋಗಿ ಪಟೇಲಪ್ಪನ ಮನೇಲಿ ಸೀಬಿಕಾಯಿ ಕತ್ಕೊಬಂದು ಕೊಟ್ಟಿದೀಯೇ, ಹ್ಞೂ ಈಗೇನ ಹಿಂಗಂತ ಇದೆಯಲ್ಲ? ಅಯ್ಯೋ ಅದ್ದಿ ನಿಂಗೆ ಗೊತ್ತಾಗಕ್ಕಿಲ್ಲ, ತುಮ್ನಿರದ್ದಿ ನಿನಗೆ. ನಂಗೆ ಇಷ್ಟ ಇಲ್ಲ ಅಂದ್ಮೇಲೆ ಇಷ್ಟ ಇಲ್ಲ ಅತ್ತೆಯ. ನನಗೆ ತುಮ್ಮನೆ ನಾನು ನಂಗೆ ಇಟ್ಕೊ ಬಂದಿದ್ದು, ನಂಗೆ ಇಷ್ಟ ಇಲ್ಲ ಮಾವ ಮದ್ವೆ ಆಗಕ್ಕಿಲ್ಲ ನಾನು. ಮಾವ ಅಪ್ಪನೂ ಅಮ್ಮನೂ ಓದ್ಬೇಕು, ಬುತ್ಕೋದು ಮಾವ.
ಏನವ?
ಊರಿಗೆ ಬುತ್ಕೋದು ಬಾ ನನ್ನ, ನಾನು ಊರಿಗೆ ಹೋಗ್ಬೇಕು.
ಯಾಕೆ ಮಾವ ಹೋದ ಅಂದ್ಬಿಟ್ಟು ಆಕಾಶ ಹೋಗ್ಬಿಟ್ಟ ಅಂದ್ಬಿಟ್ಟು ನೀನು ಊರಿಗೆ ಹೋಯ್ತಿದ್ಯಾ?
ಅವನಿಗೂ ನಂಗೂ ಏನ್ ತಮ್ಮಂದ? ನಾನೇನೋ ಮದ್ವೆ ಆಯ್ತಾ ಇದ್ದೆ ನಾನು ನಾನು ಮದ್ವೆ ಆಯ್ತಾ ಇಲ್ಲ ನಾನು.
ಅದಕ್ಕವ ಈ ನಿನ್ ಕೂಟ ಸುತ್ತಿದ್ದೆ ಮದುವೆ ಆಯ್ತೀನಿ ಮದುವೆ ಆಯ್ತೀನಿ ಅಂತ, ಈಗ ಯಾಕೆ ಹೊಟ್ಟೋದ ಅಂದ್ಬಿಟ್ಟು ಕೋಪ ಮಾಡ್ಕೊಬಿಟ್ಟಿದ್ಯಾ ಅವನ ಮೇಲೆ?
ಅಯ್ಯೋ ನಿಮ್ಗೆಲ್ಲ ತಲೆ ಕೆಟ್ಟೋಗಿದ್ದದ ಹೇಳ್ತಾ ಇಲ್ವಾ? ನನ್ಗೆ ಅವ್ನ್ ಕಂದ್ರೆ ಇಷ್ಟ ಇಲ್ಲ, ಮದ್ವೆ ಆಗಕ್ಕಿಲ್ಲ ಅನ್ಬಿಟ್ಟು ಸುಮ್ಮನೆ ತಲೆ ತಿನ್ಬೇಡಿ ನನ್ಗೆ. ಎತ್ತತಿ ಹೇಳ್ಬೇಕು ನಿಮ್ಗೆ, ಇದೊಳ್ಳೆ ತರಿ ಆಯ್ತು ಅತ್ತಾಗೆ. ಮಾವ ಬುತ್ಕೋತೀಯ ಬುತ್ಕೋದಕ್ಕಿಲ್ವಾ ಹೇಳತ್ತಾಗೆ ನಕ್ಕೊಂಡೆ ಹೋಯ್ತೀನಿ.
ಅಯ್ಯೋ ಆಯ್ತು ಬಿಟ್ಕೊಟ್ಟನ್ ಬೋವ, ಒಂಚೂರು ಊಟ ಉಣ್ಕೊಬಿಡ್ತೀನಿ ತಾಡು, ಊಟ ಉಣ್ಕೊತೀನಿ, ಸುಮ್ಮನಿರು.
ಯಾಕವ ಏನಂದ? ಮದುವೆ ಆಯ್ಕಿಲ್ಲ ನಿನ್ನ ಅಂತಂದಿದ್ದಾನ? ಹಾಂ ಹಂಗನ್ನವ ಹೇಳು. ಬುದ್ಧಿ ನನ್ಗೂ ಮಾವನ್ಗೂ ದೋದಿನಿ ಆಗಕ್ಕಿಲ್ಲ ಕಣ್ಣದ್ದಿ. ನಾನು ಹೋದ್ರೆ ದದ್ದದ್ದಿ ಹಿಂಗಾತೀನಿ. ಪಾಪ ಮಾವ ಬುದ್ಧಂತ ಹತ್ತೊಂದು ಹೋದವನೇ. ನಾನು ಯಾತ ತಲ್ತಿಲಿ ಎಲ್ಲ ತಪ್ಪದೆತ್ತಲು ಸೊನ್ನೆ ತಕೊಂಡಿವ್ನಿ. ಮಾವ ಹತ್ತೊಂದು ಬುದ್ಧವಂತ, ನನಗೂ ಮಾವನ್ಗೂ ದೋದಿನಿ ಆಗಕ್ಕಿಲ್ಲ, ಬ್ಯಾದ ಮದ್ವೆ ಆಗಕ್ಕಿಲ್ಲ ನಾನು, ಮಾವ ತಂದಾಗಿರ್ಲಿ. ಆಗ್ಲಿಂದನೂ ನಿನ್ನ ಅವನಿಗೆ ಮಾಡೋದು ಅವನಿಗೆ ಮಾಡೋದು ಅನ್ಕೊಂಡು ನಾವು ಮಾತಾಡ್ಕೊಂಡಿವಿ. ಈಗ ನೋಡ್ರಿ ನೀನು ಹಿಂಗಂತೀಯಲ್ಲವ. ನಾನು ಇತ್ತಪತ್ರೆ ಸಾಕಾಬುತ್ತದ, ಮಾವನು ಇತ್ತಪತ್ಬೇಕು ತಾನೆ. ಮಾವನ್ಗೆ ನನ್ನ ಮೇಲೆ ಇತ್ತ ಇಲ್ಲ ಕಣಜ್ಜಿ, ಮಾವನ್ಗೆ ನಿಕ್ಕಿತನ ಮೇಲೆ ಇತ್ತಾಗಿದ್ದದಂತೆ. ಮಾವ ತಂದಾಗಿರ್ಲಿ ಬುದು. ನನ್ ಮದ್ವೆ ಆಗಿ ಪೆದ್ದಿ ಕತ್ಕೊಂಡು ಅನ್ವ ತತ್ತದ ಮಾವ ಪಾಪ. ಯಾವ ನಿಕ್ಕಿತ್ನವ ಯಾವ ನಿಕ್ಕಿತನ್ನ? ಓಹೋ, ಅವಳನ್ನೇ ಕಟ್ಕೋಬೇಕು ಕಣವ, ಅವಳನ್ನೇ ಕಟ್ಕೋಬೇಕು. ಭಾಳ ಬುಲ್ಗರ್ಸ್ಬಿಡ್ತಾಳೆ ಮನೆಯ. ಅವ್ರ ಅವ್ವಂತ ಅವ್ರ ಅವ್ವನ ನನ್ನ ಮಗನ ಮಾಡ್ಕೊಂಡು ನಮ್ಮ ಮನೆ ಹಾಳು ಮಾಡ್ಕೊಂಡಿವಿ. ಅವಳ ಮಗಳನ್ನ ಇಲ್ಲಿಗೆ ತಂದ್ಕೊಂಡು ಇವ್ರ ಮನೆ ಹಾಳು ಮಾಡ್ಕೋಬೇಕಾಯ್ತದ ಅಷ್ಟೇ. ಯಾರಂಗ ಅಂದವ್ರು ಅವನಂಗನ್ನ. ಅವ ಏನು ಹೇಳಿಲ್ಲ, ನಾನೇ ಹೇಳ್ತಾ ಇರೋದು. ನಿಕ್ಕಿತನ್ಗೂ ಮಾವನ್ಗೂ ದೋದಿ ಆಯ್ತದೆ ಅಲ್ವಾ ಅನ್ಬಿಟ್ಟು. ನಾನಂತೂ ಮದ್ವೆ ಆಗಕ್ಕಿಲ್ಲ ಮಾವನ. ನೀವು ಎಲ್ಲಾರು ಮಾಡಿ, ಅವ್ನು ನಿಕ್ಕಿತಕ್ಕನ್ಗಾರು ಮಾಡಿ, ಇಲ್ಲ ಯಾರಿಗಾರು ಮಾಡಿ, ನನಗೇನಾಗಬೇಕು? ನಾನೇನು ತಲೆಗೆ ಎತ್ಕೊಳಕ್ಕಿಲ್ಲ ನಾನು. ನನಗೆ ಯಾಕೆ ಇನ್ನೊಬ್ರು ತುದ್ದಿ ಕತ್ಕೊಂಡು ನನಗೇನು? ನಾನು ಇನ್ನೊಬ್ರು ತುದ್ದಿ ಬಗ್ಗೆ ತಲೆ ಕೆತ್ಕೊಳಕ್ಕಿಲ್ಲ ಕಣಪ್ಪ. ನನ್ನ ಪಾದಕ್ಕೆ ನಾನು ಇತ್ತೀನಿ. ನನಗಂತೂ ಒಂದು ತೂರು ಇತ್ತ ಇಲ್ಲ ನನಗೆ. ನನಗೆ ಬ್ಯಾದ, ನನಗೆ ಈ ಮದುವೆ ಒಂದು ತೂರು ಇತ್ತ ಇಲ್ಲ. ಸರಿ, ಅತ್ತೆ ಬಂದ್ಲಲ್ಲ ಇಲ್ಲ ಬಸ್ ಸ್ಟ್ಯಾಂಡ್ಗೆ ಸಿಕ್ಕುದ್ಲ ಅತ್ತೆ ನಿನಗೆ? ಹ್ಞೂ ಸಿಕ್ತು. ಮಾವ ಇನ್ನೂ ಹೋಗಿತ್ತಿಲ್ಲ, ಅದಕ್ಕೆ ಅಲ್ಲೇ ನಿಂತಿತ್ತು, ಕಲ್ತ್ಬಿಟ್ಟು ಬರ್ತೀನಿ ಅನ್ಬಿಟ್ಟು ನಾನು ಬಂದ್ಬಿಟ್ಟೆ. ಮಾವ ಈಗ ಇತ್ತೈತೆ ಅಲ್ವಲ್ಲ ನನಗೆ, ಅದಕ್ಕೆ ಬಂದ್ಬಿಟ್ಟೆ. ಮಾವ ಬಿಡ್ನ ಊಟ ಮಾಡ್ಕೊ ಮಾವ, ನಿಂದ ಅಮ್ಮಯ್ಯ ಅಂತೀನಿ, ಹೋಗದೆ ಬಿಡ್ ಬಿಡ್ನೆ. ಏನೋ ಅಂದವನೇ ಕತೆ ಹಾಕಿ ಅಕ್ಕೆ ಹೆಂಗಂತಿರೋದು ಕತೆ. ಅಂದವನೇ ಅಂದವನೇ ಸುಮ್ಕಿರಿ ಅಂದನೇ ಇವಳು. ಪಾಪ ಅಷ್ಟು ಆಸೆಯಿಂದನೇ ಅನ್ನೇ ಮೊನ್ನೆಯಿಂದ ನಾನು ನೋಡ್ತೇವೆ. ಅವ್ನು ಬಂತಾವಿಂದನೇ ಒಸಿ ಖುಷಿಯಾಗಿತ್ತವೆ ಹೆಣ್ಣು. ಇಷ್ಟು ಸಕ್ಕಿರೋದು ನೋಡೇ ಇಲ್ಲ. ಪಾಪ ನೆನೆ ದಿವಸ ಹೋಗಿ ಅಷ್ಟು ಗಾತ್ರ ಮೀನು ಹಿಡ್ಕೊ ಬಂದದೆ ಪ್ರೀತಿಯಿಂದವ. ಈಗ ಹೋಗಿ ಪಟೇಲಪ್ಪವ್ರ ಮನೆಯಿಂದ ಸೀಬಿ ಕೈ ಕತ್ಕೊ ಬಂದವಳೆ. ಪಾಪ ಅಷ್ಟು ಆಸೆ ಮಾಡ್ತದೆ ಹೆಣ್ಣು, ಇವ್ನಿಗೇನು ಗೊತ್ತಾಗಕ್ಕಿಲ್ವಾ? ಅಯ್ಯೋ ಕರ್ಮ. ಇವನು ನನಗೆ ಗೊತ್ತು, ಆಗಾಗ ನಮ್ಮ ಮನೆಗೆ ಬರ್ತಾ ಇದೆ. ಎಲ್ಲೋ ಇವನು ಆಸೆಗ ಅವನೇ ಅವಳ ಮದುವೆ ಆಗಬೇಕು ನಿಖಿತನ ಅಂತ. ನೀವೇನಾರು ಅನ್ಕೊಳ್ಳಿ, ಅವಳು ಮಾತ್ರವ ಮದುವೆ ಆದ್ರಂತುವೆ ನಿಜವಾಗ್ಲೂ ಜೀವನ ಪರ್ಯಂತ ಕೊರಗ್ಬೇಕಾಯ್ತದೆ ತಿಳ್ಕೊಳ್ಳಿ. ಅವಳು ಸರಿಲ್ಲ. ಈಗ ಅವ್ರೊಬ್ಬನೇ ನಮ್ಮ ಮನೆ ಹಂಗಾಳು ಮಾಡ್ತಾಯಿದ್ದಾಳು. ನಾನು ಆ ಪಾಟಿ ಸಂಪಾದನೆ ಮಾಡಿ ಮನೆ ಕಟ್ಟಿ ಹೊಲ ಹಿಡ್ದು ನನಗೆ ಇಟ್ಟಿಗೆ ತನಗೆ ಈಜಲ್ ಕುಣಿಸ್ತಾಳೆ. ಇನ್ನು ನಿಮ್ಮನ್ನ ಅವಳು ಚೆನ್ನಾಗಿ ನೋಡ್ಕೊಂಡಾಗೈತೆ. ಈಚೆಗೆ ಕಡೆಕಿಲ್ಲ ರೂಮಿಂದ ಈಚೆಗೆ ಅದು ಎಷ್ಟು ಅದು ಯಾರು ಕೊಟ್ಟಂಗೆ ಫೋನಲ್ಲಿ ಮಾತಾಡೋಳ ಏನೋ ಗೊಣ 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 ಗೊಣ್ಣೆ. ನಾನು ಕುತ್ಕೊತಿರಲ್ಲ ಈಚಲಿ, ಅದೇನೇ ಅರ್ಕಲ್ಲ ಕಿಟ್ ಕಿಟ್ಕಿರೋದು ಕೇಳಿಸ್ತದೆ. ಗೊಣ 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 ಗೊಣ್ಣೆ ಸಂದುವೆ ಫೋನಲ್ಲಿ ಮಾತಾಡದೆ ರೂಮ್ ಕದ ಹಾಕೊಂಡು. ಅದೇ ಯಾರು ಕೊಟ್ಟಂಗೆ ಮಾತಾಡೋಳ ಏನೋ ಅದು ಗೊತ್ತಿಲ್ಲ. ಹಂಗೆ ಅವಳು ಸರಿಲ್ಲ. ಅವಳು ನಿಮ್ಮ ಮನೆಗೆ ಅವಳನ್ನ ಕರ್ಕೊಬಂದು ಮದುವೆ ಮಾಡ್ಕೊ ಬಂದ್ರು ಮನೆ ಹಾಳು ಮಾಡ್ಬಿಡ್ತಾಳೆ ಹುಷಾರು. ಯಾವುದೇ ಕಾರಣಕ್ಕೂ ಮಾಡ್ಕೊಬಿಡಿ. ನಾನು ಹಿಂಗೆ ಅಂತೀನಿಲ್ಲ ಅಂತ ಬೇಜಾರು ಮಾಡ್ಕೊಂಡ್ರೆ ಸಿಕ್ಕಿಲ್ಲ. ಯಾರು ಹಿಂಗೆ ಹೇಳ್ಕೊಟ್ಟಾರ ನನ್ನ ಮಮ್ಮ ನನ್ನ ಮಗನ ಮಗಳ ಮಾಡ್ಕೊಂಡ್ರಪ್ಪ ಚೆನ್ನಾಗಿ ಬುದ್ಧಿ ಕಲ್ತವ್ರೆ ಅಂತ ಹೇಳ್ಬೋದು. ಒಳ್ಳೆ ಬುದ್ಧಿ ಕಲ್ತಿರಲ್ವ ಹೇಳಕ್ಕಾಗದು? ಅಯ್ಯೋ ಅವ್ರವ್ರ ಇಷ್ಟ, ನಾವೇನಕ್ಕ ಮಾಡೋಕ್ಕಾಗದು ಹೇಳಿ? ನಾವೇನು ಮಾಡವ? ಅವ್ನು ಇಷ್ಟಪಡ್ತೀನಿ ನಾನು ಅವಳನ್ನೇ ಆಯ್ತೀನಿ, ನಾವೇನು ಮಾಡಂಗಿದ್ದದು? ಯಾಕೋ ಇವನಿಗೆ ಏನೋ ಅಂದ್ಬಿಟ್ಟವನೇ, ಅದಕ್ಕೆ ಈ ಥರ ಆಡ್ತಾ ಇರೋದು. ಬರ್ಲಿ ಕೇಳದ ಸೋಬಾಗೆ ಬರ್ತಾಳಲ್ಲ, ಗೊತ್ತಾಯ್ತದೆ. ಇನ್ನೂ ಬಸ್ ಬಂದಿಲ್ವ ಕಣೆ? ಎಷ್ಟೊತ್ತಿಗೆ ಬಸ್ಸು? ಈಗ ಒಂದು ಹತ್ತುವರೆ ಹನ್ನೊಂದು ಗಂಟೆ ಗಂಟೆ ಇರ್ಬೋದು. ಈಗ ಹನ್ನೊಂದುವರೆ ಗಂಟೆ ಬರ್ತದೆ. ಒಂದು ದಿವಸ ಒತ್ಲಂತಾನೆ ಬರ್ತದೆ, ಒಂದೊಂದು ದಿವಸ ಲೇಟಾಗಿ ಬರ್ತದೆ. ಬರಲಿ ಬರಲಿ ಸುಮ್ಕಿರಿ. ಓ ಓಲಂತೆ ನೀವು ಪೂಜೆ ಮಾಡಿ ವೈದ್ಯನ್ಗೆ ಕಟ್ಟಿ ಪಾಪ ಪೂಜೆನ. ಒಳ್ಳೆ ಮಗಳು ದಡ್ಗಿದ್ರು ಅದು ಬುದ್ಧಿವಂತೇನೆಯೇ. ಒಬ್ರು ಸುದ್ದಿಗೆ ಹೋದ ಒಬ್ರು ಆದಿಗೆ ಹೋದ ನಾನು ನೋಡ್ತೇನೆ ಅಲ್ಲ. ಅಯ್ಯೋ ಹಂಗೆ ಕಣ್ರು, ಹಂಗೆ ಯಾ ಸುದ್ದಿಗೆ ಹೋಯ್ಕಿಲ್ಲ ರಾದಿಗೆ ಹೋಯ್ಕಿಲ್ಲ. ಪಾಪ ಅದ್ರ ಪಾಡಿಗೆ ಅದಿರ್ತದೆ. ಏನು ಮಾಡಿರಿ? ಒಂಚೂರು ದಡ್ತನ ಕೊಟ್ಬಿಟ್ಟ ಭಗವಂತ ಅವ್ರು ಅವನಂಗೆ. ಒಂಚೂರು ಬುದ್ಧಿವಂತನ ಆಗಿದ್ರೆ ಇವತ್ತು ನನ್ನ ಮಗಳಿಗೆ ಯಾಕೆ ಹಿಂಗೆ ಶಿಕ್ಷೆ ಆಗಬೇಕಾಗಿತ್ತು? ನೋಡಕ್ಕೇನು ರೂಪುರೇಸಲ್ಲಿ ಕಮ್ಮಿ ಆಗಿದ್ದದ? ಮಾರುದಾಯ್ತು ಕಣ ಜಣೆ. ತಲೆಗೆ ಏನು ಹತ್ಕತವೆ ಅಂದ್ಬಿಟ್ಟು ಈಗ ಹಂಗೆ ಕಟ್ಟಿಂಗ್ ಮಾಡಿಸ್ಬಿಟ್ಟು ಗಂಡ ಇದ್ದಂಗೆ ಮಾಡ್ಕೊಂಡು ಕೂತದೆ. ಅಯ್ಯೋ ಒಸಿ ಲಕ್ಷಣ ಕಾಣ್ತಿದ್ರೆ ಅವ್ನು ಮಾರುದಾಯ್ತು ಜಣೆ. ಎಂದು ಬಿಟ್ರೆ ಅಷ್ಟು ಚಂದಗನಾಗ ಲಕ್ಷಣವಾಗಿ ಕಾಣಳು. ಏನು ಮಾಡಿರಿ? ಅಯ್ಯೋ ಸುಮ್ಮನಿರಿ ಅತ್ತಾಗಿ. ಅವ್ರು ಅವನು ಪೆದ್ದಿ ಅವಳು ಅವಳೆ ಅಂತ ಹೇಳಿದ್ದು ಏನು ಹತ್ಕತ ಹೋಗು ಕಟ್ ಕಟ್ಟಿಂಗ್ ಮಾಡಿಸ್ಕೊಬರ್ಬೇಕು ಅಂತ. ನಾನು ಹೋದ್ನಲ್ಲ ಅವತ್ತು ಹೋಗಿದೆ ಅವಳನ್ನ ಅವ್ರ ಮನೆಗೆ. ಆಗ ಹೋಗೋದಕ್ಕೆ ಹೊಂಟೋಗಿತ್ತು ಕಟ್ಟಿಂಗ್ಗೆ.
ಏನು ಮಾಡೋದವ್ರ ಅಪ್ಪ ಏನು ಬೈತಾನೆ, ಬಾಯಿಗೆ ಬಂದಂಗೆ ಹಿಂಗೆ ಬುದ್ಧಿ ಕಲ್ತಿದೆಯಲ್ಲ ಅಂತ. ಗೊತ್ತಾದದ ದಡ್ಡ ದಡ್ಗ ಆಗ್ತದೆ, ಏನು ಮಾಡೋದು? ಅದಕ್ಕೆ ನಾನುವೇ ಈಗ ಬೇರೆ ಗೊತ್ತಿಲ್ಲ ಜಾಕ್ ಮಾಡಿದ್ರೆ ನೋಡ್ಕೊಂಡರೋ ಇಲ್ಲಿ ಅಚ್ಚುಕಟ್ಟಾಗಿ ಅಂದ್ಬಿಟ್ಟು ನಾನು ನಂಗೆ ಆಸೆ ಮಾಡ್ದೆ ಕಣ್ ಬಿತ್ತೆಮ್ಮ, ಇನ್ನೇನು ಇಲ್ಲ. ಅದಕ್ಕೆ ನನಗೆ ಆಸೆ ಮಾಡಿದೆ, ಈಗ ನೋಡಿದ್ರೆ ಹಿಂಗೆ ಆಡ್ತಾವಲ್ಲ, ಏನು ಮಾಡೋದು? ಅಯ್ಯೋ ಬಿಡಿ, ಋಣ ಸಂಬಂಧ ಯಾರಿಗೆ ಯಾರನ್ನಲ್ಲಿ ಯಾರು ಬರೋಕ್ಕಾದದು. ಇಲ್ಲಿ ಗಂಟ್ಲು ನಾನೇ ಆಸೆ ಮಾಡ್ಕೊಂಡೆ ಬಂದೆ, ಹೆಂಗೋ ಮಾಡ್ಕೊಳ್ಳಿ ನನ್ನ ಮಗಳು, ನನ್ನ ಮಗಳನ್ನ ಇಲ್ಲಿ ತಕ ಬರೋದ ಅಂದ್ಕೊಂಡು ಪಾಪ ಸೌಭಾಗ್ಯನೂ ಒಪ್ಕೊಂಡಿದ್ಲು, ನನ್ನ ಮಗನೂ ಒಪ್ಕೊಂಡಿದ್ದ. ಪೆದ್ಯಾರು ಸಿಕ್ಕರೆ ನಾವು ಮಾಡ್ಕೊತೀವಿ, ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ ಅಂತ ನನ್ನ ಮಗನೂ ಅಂದಿದ. ಈಗ ಹೆಣ್ಣು ಗಂಡೆ ಒಪ್ನಿಲ್ಲ ಅಂದಾಗ ನಾವೇನು ಮಾಡಂಗಿದ್ದದು? ಮಧ್ಯದಲ್ಲಿ ನಿಂತು ಬಲವಂತ ಮಾಡಿ ಮಾಡೋಕ್ಕಾದ್ರು ಬೇಡ ಬೇಡ, ಬಲವಂತದ ಕೆಲಸ ಬೇಡ. ನಾನು ಹೇಳೋದು ಕೇಳಿ ನೀವು ಎಲ್ಲರೂ ಮಾಡ್ಕೊಳ್ಳಿ. ಬೇರೆ ಕಡೆ ಏನು ಹೆಣ್ಗಳೇ ಇಲ್ವಾ ಪ್ರಪಂಚದ ಮೇಲೆ? ಅವರಿಬ್ರು ಒಂದಿಲ್ಲ ಅಂದರೆ ಇಷ್ಟ ಇಲ್ಲ ಅಂದರೆ ಮಾಡ್ಬಿಟ್ಟು ನಾಳೆ ದಿವಸಕ್ಕೆ ನಾವೇ ಕಣ್ಣಲ್ಲಿ ನೋಡ್ಬೇಕಾಯ್ತದೆ. ಎಲ್ಲಾರೇ ನೋಡಿ, ಏನು ಬದುಕಿಲ್ವ ಬಾಳಿಲ್ವಾ, ಹುಡುಗ ನೋಡೋಕೆ ಚೆನ್ನಾಗಿಲ್ವಾ? ಬೇರೆ ಕಡೆ ಎಲ್ಲರೇ ಬುದ್ಧಿವಂತ ಹುಡುಗಿನೇ ನೋಡಿ ಮಾಡಿಬೇಕಾರೆ ಮಾತ್ರವ. ನಾನು ಹೇಳ್ತೀನಿ ಕೇಳ್ಕೊಳ್ಳಿ ಬಿತ್ತಮ್ಮ, ಯಾವುದೇ ಕಾರಣಕ್ಕೂ ನನ್ನ ಮಗನ ಮಗಳಂತೂ ಮಾಡ್ಕೊಳಕ್ಕಂತೂ ಹೋಗ್ಬೇಡಿ. ಮನೆಯ ಹಾಳು ಮಾಡ್ಬಿಡ್ತಾಳೆ ಅವಳು ಮಳ್ಳಿ ಹಂಗೆ ಇತ್ಕೊಂಡು, ಗೊತ್ತಾ? ಸರಿಲ್ಲ ಬೆಣ್ಣು, ನೀವೇನಾರು ಅನ್ಕೊಳ್ಳಿ, ಇದೆ ನೀವು ಹಿಂಗೆ ಅಂತಾರಲ್ಲ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ. ನಿಜವಾಗ್ಲೂ ಅವಳ ಬುದ್ಧಿ ನನಗೆ ಒಂಚೂರು ಹಿಡಿಯಕ್ಕಿಲ್ಲ ನನಗೆ, ದೇವ್ರನ್ಗೂ ಅವಳ ಬುದ್ಧಿ ನನಗೆ ಹಿಡಿಯಕ್ಕಿಲ್ಲ. ಮಾಡ್ಕೊಳಕ್ಕಂತೂ ಹೋಗ್ಬೇಡಿ ನೀವೆಲ್ಲರೂ, ಬೇರೆ ಕಡೆ ನೋಡಿ, ಒಪ್ಕೊತೀನಿ ನಾನು. ಅಯ್ಯೋ ಬಿತ್ತಮ್ಮ, ಅದು ನಮ್ಮ ಕೈಲಿದ್ದದ, ನಮ್ಮ ಕೈಲಿದ್ದದ ಹೇಳಿ. ಅವ್ನು ಎಲ್ಲಾರು ನೋಡ್ಕೊಂಡಾಗ್ಲಿ, ಏನು ಮಾಡೋಕ್ಕಾಗಿಲ್ಲ. ಅವ್ರವ್ರ ಇಷ್ಟ ಅವ್ರವ್ರಿಗೆ ಎಲ್ಲಿ ಬರ್ತದಲ್ಲಿ ಮಾಡ್ಕೊಳ್ಳಿ ಬಿಡಿ, ಇನ್ನೇನು ಮಾಡೋಕ್ಕತ್ತದು? ನಾನೇನೋ ಆಸೆಗಿದೆ ಬೆಣ್ಣೆ ಒಂಚೂರು ಮಾಡ್ಕೊಂಡು ನಮ್ಮ ಮನೇಲಿ ಇಸ್ಕೊಳ್ಳೋದ, ನಕರಾಗ್ಲು ನನ್ನ ಕಣ್ಣಲ್ಲಿ ನೋಡೋದ ಅಂತ. ಅವನಿಗೆ ಇಷ್ಟ ಇಲ್ಲ ಅಂದಮೇಲೆ ನಾವು ಬಲವಂತ ಮಾಡಂಗಿದ್ದದ? ಮದುವೆ ಗಂಡಿಗೆ ಇಷ್ಟ ಇಲ್ಲ ಅಂದಮೇಲೆ ಇನ್ನೇನು ಮಾಡಂಗಿದ್ದದು? ಅದು ಸರಿನೇ ಯಾಕಂದ್ರೆ ಸುಮ್ಕಿರಿ, ನೋಡೋದ್ ಬಿಡಿ. ಋಣ ಸಂಬಂಧ ಹಣೆ ಬರದಲ್ಲಿ ಯಾರು ಬರ್ದಿರ್ತದೋ, ನಾವೆಷ್ಟು ಬಡ್ಕೊಂಡ್ರು ಅಷ್ಟೇ ಆಗದು, ಭಗವಂತ ನಿಶ್ಚಯ ಅಂತೆಯೇ ನೋಡದ, ಅದೇನು ಮಾಡೋಣ ಭಗವಂತ ಅಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.